ರೂಪಾ ನದಿಯ ಕತೆ. ಪೂರ್ವದಲ್ಲಿ ಅದಿತಿ ದೇವಿಯು ಮಹಾವಿಷ್ಣುವನ್ನ ಮಗನನ್ನಾಗಿ ಪಡೆಯಬೇಕೆಂದು ಬಯಸ್ತಾಳೆ. ತನ್ನ ಆಸೆಯನ್ನು ಪತಿಯೊಡನೆ ನಿವೇದಿಸಿದಳು. ಅವರು ಪಯೋವ್ರತವನ್ನು ಆಚರಿಸುವಂತೆ ಸತಿಗೆ ಸಲಹೆ ಇತ್ತರು. ಅದಿತಿಯು ಗಂಡನ ಸಲಹೆಯಂತೆ ಪಯೋವ್ರತವನ್ನು ಆಚರಿಸಿದಳು. ಆಕೆಯ ವ್ರತನಿಷ್ಠೆಗೆ ಮೆಚ್ಚಿದ ನಾರಾಯಣ ಅದಿತಿ ದೇವಿಯ ಬಸಿರಲ್ಲಿ ವಾಮನನಾಗಿ ಅವತರಿಸ್ತಾನೆ. ಮಹಾವಿಷ್ಣು ಅದಿತಿಯ ಮಗನಾದ ಸುದ್ದಿ ಕೆಲವು ರಾಕ್ಷಸರಿಗೆ ಗೊತ್ತಾಯಿತು. ಅವರು ಹೇಗಾದರೂ ಮಾಡಿ ಆ ಶಿಶು ವಾಮನನನ್ನು ಕೊಂದು ಬಿಡಬೇಕೆಂದು ಯೋಚಿಸಿ ಉಪಾಯ ಹುಡುಕುತ್ತಿದ್ದರು. ಇದು ಅದಿತಿಗೆ ತಿಳಿಯಿತು. ಅವಳು ಹೇಗಾದರೂ ಮಾಡಿ ತನ್ನ ಕಂದನನ್ನು ಕಾಪಾಡಬೇಕೆಂದು ಪ್ರಯತ್ನಿಸಿದಳು. ಯಾರಿಗೂ ತಿಳಿಯದಂತೆ ಅರ್ಬುದ ಪರ್ವತವನ್ನು ಸೇರಿ ಅಲ್ಲಿರುವ ಗಿರಿನದಿಯ ಪೂರ್ವದಲ್ಲಿರುವ ಒಂದು ಬಿಲದಲ್ಲಿ ಮಗನನ್ನು ಗುಟ್ಟಿನಿಂದ ಸಾಕಿದಳು. ನಿತ್ಯವೂ ವಾಮನನ ಸ್ನಾನದಿಂದ ಆ ನದಿಯು ಪಾವನವಾಯಿತು. ಮುಂದೆ ವಾಮನನು ವಟುವಾಗಿ ಯಜ್ಞದೀಕ್ಷಾಬದ್ಧನಾಗಿದ್ದ ಬಲಿಯನ್ನ ಪಾತಾಳಕ್ಕೆ ತಳ್ಳಿ ಲೋಕವನ್ನು ರಾಕ್ಷಸರಿಂದ ರಕ್ಷಿಸಿದನು. ಒಂದು ದಿನ ವಿಕಾರ ರೂಪದ ದರಿದ್ರ ಸ್ತ್ರೀಯೊಬ್ಬಳು ಬದುಕಿಗೆ ಆಸರೆಯಿಲ್ಲದೆ ತಿರುಗುತ್ತಾ ಬಂದು ಅರ್ಬುದ ಪರ್ವತವನ್ನು ಸೇರಿದಳು. ತಪ್ಪಲು ಪ್ರದೇಶದಲ್ಲಿ ಸಿಕ್ಕಿದ ಹಣ್ಣು ಎಲೆಗಳನ್ನು ತಿನ್ನುತ್ತಾ ವಾಮನನಿಂದ ಪಾವನವಾದ ಗಿರಿನದಿಯ ತೀರವನ್ನು ತಲುಪಿದಳು. ಅಲ್ಲಿ ಒಂದು ಮರ ಕಾಣಿಸಿತು. ಆ ಮರದಲ್ಲಿ ಧಾರಾಳ ಹಣ್ಣುಗಳಿದ್ದವು. ಅದನ್ನು ತಿನ್ನುವ ಆಸೆ ಅವಳಿಗಾಯಿತು. ಬಹಳ ಕಷ್ಟಪಟ್ಟು ಮರ ಹತ್ತಿ ಹಣ್ಣುಗಳನ್ನು ಕೀಳಲು ಯತ್ನಿಸುತ್ತಿರುವಾಗ ಕಾಲು ಜಾರಿ ನದಿಗೆ ಬಿದ್ದು ಬಿಟ್ಟಳು. ಜೀವದ ಆಸೆಯಿಂದ ಹೇಗೋ ಚಡಪಡಿಸಿ ದಡವನ್ನು ಸೇರ್ತಾಳೆ. ದಡ ಸೇರಿದ ಆಕೆಗೆ ತನ್ನ ಅಂಗಾಂಗಗಳನ್ನು ನೋಡಿ ಆಶ್ಚರ್ಯದ ಮೇಲೆ ಆಶ್ಚರ್ಯ. ಕರ್ರಗಿನ ದೇಹ ಶುಭ್ರ ಶ್ವೇತವರ್ಣದಿಂದ ಶೋಭಿಸ್ತಾ ಇತ್ತು. ಬಾಗಿದ ಬೆನ್ನು ನೆಟ್ಟಗಾಗಿತ್ತು. ವಕ್ರವಾದ ಕೈಕಾಲುಗಳು ಸುಂದರ ವಿನ್ಯಾಸದಿಂದ ಆಕರ್ಷಣೀಯವಾದವು. ನದಿಯ ನೀರಿನಲ್ಲಿ ತನ್ನ ಮುಖ ನೋಡಿಕೊಂಡಳು. ತನ್ನನ್ನು ತಾನು ಗುರುತಿಸಿಕೊಳ್ಳಲಾರದಷ್ಟು ಚೆಲುವೆಯಾಗಿ ಕಂಗೊಳಿಸುತ್ತಿದ್ದಳು. ತನ್ನ ಸೌಂದರ್ಯವನ್ನು ಕಂಡು ತಾನೇ ಹೆಮ್ಮೆ ಪಡುತ್ತಾ ಮೈ ಮರೆತು ನದೀ ತಟದಲ್ಲಿ ವಿಹರಿಸ್ತಾ ಇದ್ದಳು. ಆಗ ಸ್ವರ್ಗಾಧಿಪತಿಯಾದ ಇಂದ್ರ ವಿಮಾನವೇರಿ ಆಕಾಶದಲ್ಲಿ ಪ್ರಯಾಣಿಸ್ತಾ ಇದ್ದ. ಆತನೊಮ್ಮೆ ಭೂಮಿಗೆ ಇಣುಕುವಾಗ ನದಿ ತಟದಲ್ಲಿ ವಿಹರಿಸ್ತಾ ಇರುವಂಥ ಈ ಸುಂದರಿ ಕಣ್ಣಿಗೆ ಬಿದ್ದಳು. ಕೂಡಲೇ ವಿಮಾನವನ್ನು ಕೆಳಗಿಳಿಸಿ ತಾನೂ ವಿಮಾನದಿಂದ ಇಳಿದು ಆಕೆಯ ಮುಂದೆ ನಿಂತ. ಅವಳಿಗೂ ಆಶ್ಚರ್ಯ. ಒಂದು ಕ್ಷಣ ಆತನನ್ನೇ ನೋಡುತ್ತಾ ನಿಂತಳು. ಇಂದ್ರನೇ ಆಕೆಯನ್ನು ನುಡಿಸಿದನು. ಪರಸ್ಪರ ಪರಿಚಯ ಆಯಿತು. ಇಂದ್ರನು ನದಿಯ ಮಹಿಮೆಯನ್ನು ಕೇಳಿ ನಿಬ್ಬೆರಗಾದನು. ಆಕೆಯ ಸೌಂದರ್ಯವನ್ನು ಕಂಡು ಮೆಚ್ಚಿದ ಇಂದ್ರ, ನೀನು ಸ್ವರ್ಗಲೋಕಕ್ಕೆ ಬಾ, ನಿನ್ನನ್ನು ನೃತ್ಯಗಾತಿಯನ್ನಾಗಿಸಿ ಸ್ವರ್ಗದ ಅಪ್ಸರೆಯರ ಜೊತೆ ಸೇರಿಸಿಕೊಳ್ಳುತ್ತೇನೆ ಎಂದು ಹೇಳಿದ.
ಅವಳಿಗೂ ಸಂತೋಷವಾಯಿತು. ಮೊದಲೇ ಗತಿ ಗೋತ್ರವಿಲ್ಲದ ದರಿದ್ರ ಸ್ತ್ರೀ ಸ್ವರ್ಗಲೋಕದಲ್ಲಿ ಉದ್ಯೋಗ ದೊರಕುವುದು ಅಂದಾಗ ಬೇಡ ಅಂತಾಳೆಯೇ? ಇದು ತನ್ನ ಬದುಕಿನ ಮಹಾಭಾಗ್ಯ ಎಂದು ಭಾವಿಸಿದ ಆಕೆ ಇಂದ್ರನ ಮಾತಿಗೆ ಸಮ್ಮತಿ ನೀಡ್ತಾಳೆ. ದೇವೇಂದ್ರ ಆಕೆಯನ್ನು ವಿಮಾನದಲ್ಲಿ ಕುಳ್ಳಿರಿಸಿ ಸ್ವರ್ಗಲೋಕಕ್ಕೆ ಕರೆದೊಯ್ತಾನೆ. ಅವಳಿಗೆ ವಪು ಎಂದು ಹೆಸರನ್ನು ನೀಡಿ ಅಪ್ಸರೆಯರ ಸಾಲಿಗೆ ಸೇರಿಸಿದ. ಅವಳಿಗೆ ಸುಂದರ ರೂಪ ನೀಡಿದ ನದಿ ರೂಪಾ ನದಿ ಎಂದೇ ಪ್ರಸಿದ್ಧವಾಯಿತು.